ಏನು ಸೌಜನ್ಯ ಕೇಸ್ ಅಂತ ಹೋರಾಟ ಮಾಡ್ತೀವಿ ಅಂತ ಅಂದ್ರು. ಅದಾದ್ಮೇಲೆ ಪೂಜ್ಯರ ಬಗ್ಗೆ ಮಾತಾಡಿದ್ರು, ತದನಂತರ ಮಂಜುನಾಥನ ಬಗ್ಗೆ ಎತ್ಕೊಂಡು ಮಾತಾಡಿದ್ರು. ಏನ್ ಹೇಳ್ತೀರಾ ಈಗ?
ಅಲ್ಲ ಸರ್, ಮಂಜುನಾಥ ಮತ್ತು ಪೂಜ್ಯರು ಅಂದ್ರೆ ಎರಡು ಒಂದೇನೆ. ಅವರು ಮಾತನಾಡುವ ಮಂಜುನಾಥ ಅಂತೇಳಿ ನಮ್ಗಿರೋದು. ಅವರು ಮಾಡ್ತಾ ಇರೋದು ಸರ್ಕಾರದಲ್ಲಿ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡೋ ಅಂಥ ಕಾರ್ಯಗಳನ್ನು ಇಲ್ಲಿ ನಮ್ಮ ಸಂಸ್ಥೆ ಮಾಡ್ತಾ ಇದೆ. ಅದನ್ನೇ ಹೇಳಿಬಿಟ್ಟು ಇಲ್ಲಿ ಅದನ್ನೇ ಒಂದು ದುರುದ್ದೇಶ ಇಟ್ಕೊಂಡು ಏನೋ ಒಂದು ಆ, ಹಿನ್ನೆಲೆ ಕಾರಣ ಇಟ್ಕೊಂಡು ಏನೋ ಮಾಡಿ ಅದು ದ ಕೆಟ್ಟ ಹೆಸರು ತರಬೇಕು ಅನ್ನೋ ಉದ್ದೇಶಕ್ಕೆ ಈ ಥರ ಎಲ್ಲ ಮಾಡ್ತಿದ್ದಾರೆ. ಇದನ್ನು ಮಾಡಬಾರ್ದು. ಎಲ್ರಿಗೂ ಒಂದೇ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಬೇರೆ ಕಡೆ ಆಗೋಂಥ ಅನ್ಯಾಯಕ್ಕೆಲ್ಲ ಯಾವುದಕ್ಕೂ ಕಾರಣ ಇಲ್ವಾ? ಇದಕ್ಕೆ ಮಾತ್ರ ಇಲ್ಲಿ ಧರ್ಮಸ್ಥಳದಲ್ಲಿ ನಡೆದಿದೆ ಅಂತ ಇಲ್ಲಿ ಯಾರು ಹಂಗಾರೆ ಯಾರು ಊರಲ್ಲಿ ಸಾಯೋದೇ ಇಲ್ವಾ? ಎಲ್ಲೂ ಮಾಡೋದೇ ಇಲ್ವಾ? ಅದಕ್ಕೆಲ್ಲ ಕಡೆನೂ ನ್ಯಾಯ ಇದೇ ಥರನಾ ಒದಗಿಸೋದು? ಅದಕ್ಕೆ ಅವರು ಯಾರು ಇದು ಮಾಡ್ತಿದ್ದಾರೋ ಅನಾಮಿಕರನ್ನ ಅವ್ರನ್ನ ಬಂಧಿಸ್ಬೇಕು ಅಷ್ಟೇ ನಾವು ಕೇಳ್ಕೊಳ್ಳೋದು.
ಸೌಜನ್ಯಗೆ ನ್ಯಾಯ ಸಿಗಬೇಕು ಸರ್, ಸಿಗಬಾರ್ದು ಅಂತ ನಾವು ಹೇಳ್ತಾ ಇಲ್ಲ. ಅವಳು ಒಂದು ಹೆಣ್ಮಗಳು. ಆದರೆ ಅನವಶ್ಯಕತೆಯಾಗಿ ಮಾತಾಡೋದು, ಅನವಶ್ಯಕತೆಯಾಗಿ ಎತ್ತಿಡಿಯೋದು, ಇವೆಲ್ಲ ಅವ್ರವರೇ ಕಳ್ಳರಾಗಿ ಅವ್ರವರೇ ಬೇರೆಯವ್ರನ್ನೆಲ್ಲ ಎತ್ತಿಕ್ಕಿದ್ರೆ ಹೆಂಗೆ ಸರ್ ಇದು ಮಾಡೋದು ನಾವು? ಆ ಈ ಇದನ್ನ ತಪ್ಪಿಸ್ಬೇಕು, ಇಲ್ಲಿಗೆ ಲಾಸ್ಟ್ ಮಾಡಬೇಕು ಸರ್ ಅದನ್ನ.